ನನ್ನ ಜೀವ ಅಂತಲೇ ಹೇಳ್ತೀನಿ ನಾನು. ಸೊ ಪ್ರೀತಿಗಿಂತ ಹೆಚ್ಚಾಗಿ ಅದೇ ನನ್ನ ಉಸಿರು. ಬಹುಶಃ ಬೇರೆ ಕಲಾವಿದೆ ಖಂಡಿತ ಆಗ್ತಿರ್ಲಿಲ್ಲ, ಮ್ಯಾಥ್ಸ್ ಲೆಕ್ಚರರ್ ಆಗಿರ್ತಿದ್ದೆ ಅಂತ ಕಾಣಿಸುತ್ತೆ. ಲಿಪ್ಸ್ಟಿಕ್, ಯಾಕಂದ್ರೆ ನನಗೆ ಮೇಕಪ್ ಮಾಡ್ಕೊಳ್ಳಿಕ್ಕೆ ತುಂಬ ಇಷ್ಟ. ಬಹಳ ಇದೆ. ನನ್ನ ತಾತನ್ನ ಕಳ್ಕೊಂಡವತ್ತು ನಾನು ತುಂಬ ದುಃಖ ಪಟ್ಟಿದ್ದೆ. ಯಾಕಂದ್ರೆ ನನ್ನ ತಾತನಿಂದಲೇ ನನಗೆ ಕಲೆ ಬಂದಿರೋದು. ಶ್ರದ್ಧೆ ಮತ್ತು ಕಲೀಲೇಬೇಕು ಅನ್ನುವಂತಹ ಆ ದಾಹ ಅಥವಾ ಹಸಿವು. ಕಲಾವಿದನ ಆದ ನಂತರ ಬರುವಂತಹ ಬೆಸ್ಟ್ ಗಿಫ್ಟ್ ಅಂದ್ರೆ ಒಂದು ವಾಕ್ಚತುರತೆ, ಮತ್ತೊಂದು ಜನರ ಒಡನೆ ಮಾತಾಡುವಂತಹ ಸ್ಕಿಲ್ಸ್. ನಾನು ಸುಳ್ಳು ಹೇಳೋದೇ ಇಲ್ಲ. ತುಂಬ ಹೇಳೋದಂದ್ರೆ ನನ್ನ ಮಗನ ಹತ್ರ ಏನಾದರೂ ಬಚ್ಚಿಡೋಕ್ಕಾದ್ರೆ, ಇಲ್ಲಾಂದ್ರೆ ನಾನು ಅದೊಂದನ್ನ ಸ್ವಲ್ಪ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತೀನಿ. ಯಾಕಂದ್ರೆ ನೆನಪಿನ ಶಕ್ತಿ ಇಲ್ಲ ಅಂದ್ರೆ ಸುಳ್ಳು ಹೇಳ್ಬಾರ್ದು ಅಂತ ಹೇಳ್ತಾರೆ, ಅದು ನಾನು ಖಂಡಿತವಾಗ್ಲೂ ಫಾಲೋ ಮಾಡ್ತೀನಿ. ದಿನನಿತ್ಯ ಮಾಡುವಂತಹ ಒಂದು ಎಕ್ಸ್ಕ್ಯೂಸೇ ಇಲ್ಲದೆ ಇರುವಂತಹ ಒಂದು ಸಾಧನೆ ಅದಾಗಿರತ್ತೆ, ಊಹಿಸ್ಕೊಳ್ಳಕ್ ಆಗದೆ ಇರುವಂಥದ್ದು. ತಂದೆ ತಾಯಿ ಮತ್ತು ನಮ್ಮ ಕುಟುಂಬದವರಿಂದ ಬರುವಂಥ ಏನೇ ಸಲಹೆ ಅಥವಾ ಏನೇ ಆಗಿರಲಿ ಅದೆಲ್ಲ ಪ್ರೀತಿನೇ ಆಗಿರತ್ತೆ. ನಲವತ್ತೈದಕ್ಕೆ ಇಪ್ಪತ್ತಾರು ನಾನು ಎಂದೂ ಮರೆಯೋದಿಲ್ಲ, ಅದೇ ನನ್ನ ಲೀಸ್ಟ್ ಮಾರ್ಕ್. ನೆನಪಿಲ್ಲ, ಬಹುಶಃ ನೃತ್ಯನೇ. ಯಾಕಂದ್ರೆ ನನ್ನ ತಾಯಿ ಹೇಳೋ ಪ್ರಕಾರ ನಾಲ್ಕನೇ ವಯಸ್ಸಿನಲ್ಲಿ ನಾನು ಡಾನ್ಸ್ ಮಾಡಿದ್ದೆ ಮೊದಲು. ತಾಳ್ಮೆ ಮತ್ತೆ ಜನರನ್ನ ಹ್ಯಾಂಡಲ್ ಮಾಡುವಂಥ ರೀತಿ. ತಂದೆ ತಾಯಿ. ಆ ನಮ್ಮ ತಾಯಿ ಮಾಡುವಂಥ ಗೊಜ್ಜವಲಕ್ಕಿ. ಪುಸ್ತಕ ನಾನು ಚೇತನ್ ಭಗತ್ನವ್ರದ್ದು ತುಂಬ ಓದ್ತೀನಿ. ಸೊ ಅವರ ಎಲ್ಲ ನಾವೆಲ್ಸ್ ನನಗೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಡಿಟೆಕ್ಟಿವ್ ಸ್ಟೋರೀಸ್ ಎಲ್ಲ ನಂಗೆ ಇಷ್ಟ ಆಗುತ್ತೆ. ಬೇರೆಯವ್ರ ಬಗ್ಗೆ ನನ್ನ ಹತ್ರ ಬಂದು ಗಾಸಿಪ್ ಮಾಡಿದರೆ ನನಗೆ ಅದು ಇಷ್ಟ ಆಗಲ್ಲ. ತುಂಬ ಖುಷಿ ಆದ್ರೇನು ಅಳ್ತೀನಿ ನಾನು, ಸ್ವಲ್ಪ ಬೇಜಾರಾದ್ರೇನು ಅಳ್ತೀನಿ. ಬೇಗ ಬರುತ್ತೆ ನನ್ನ ಕಣ್ಣೀರು.